ಗಡಿ ಭಾಗದ ಹಳ್ಳಿಯ ಪ್ರತಿ ಮನೆಗೂ ಭೇಟಿ ನೀಡಿ ಕೋವಿಡ್ ಬಗ್ಗೆ ಜನರಿಗೆ ಕರಪತ್ರ ನೀಡಿ ಹೆಚ್ಚು ಅರಿವು ಮೂಡಿಸಬೇಕು. ಕೇರಳದಿಂದ ಬರುವ ಜನರ ಮೇಲೆ ನಿಗಾ ವಹಿಸಿ ಕೋವಿಡ್ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಲು ತಿಳಿಸಬೇಕು ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ತಿಳಿಸಿದರು. ಕೇರಳದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚು ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಗಡಿ ಭಾಗವಾದ ಬಾವಲಿ ಚೆಕ್ಪೋಸ್ಟ್ಗೆ ಆರೋಗ್ಯ ಇಲಾಖೆಯ ತಂಡದೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿ ಮೇಲ್ವಿಚಾರಣೆ ನಡೆಸಿ ಮಾತನಾಡಿದರು. ಕೇರಳದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚು ವರದಿಯಾಗಿರುವುದರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರುವಂತಹ ರೋಗಿಗಳಿಗೆ ಕೋವಿಡ್ ಪರೀಕ್ಷೆ ಮಾಡಿಸಬೇಕು ಎಂದರು. ತಾಲೂಕು ವತಿಯಿಂದ 2 ತಂಡವನ್ನು ನಿಯೋಜನೆ ಮಾಡಿದ್ದು, ತಂಡದವರು ಹಾಗೂ ಕರ್ನಾಟಕ ಗಡಿ ಭಾಗದಿಂದ ಕೇರಳಕ್ಕೆ ಪ್ರತಿನಿತ್ಯ ಕೂಲಿ ಕೆಲಸಕ್ಕೆ ಹೋಗಿ ಬರುವವರ ಮೇಲೆ ನಿಗಾವಹಿಸಿ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಪರೀಕ್ಷೆಗೆ ಒಳಪಡಿಸಲು ಸೂಚಿಸಿದರು. ವೈದ್ಯಾಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ ತುರ್ತು ಸಭೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಇನ್ನು ಹಿರಿಯ ಅಧಿಕಾರಿ ನಿರೀಕ್ಷಣಾಧಿಕಾರಿ ರವಿರಾಜ್, ಪೊಲೀಸ್ ಇಲಾಖೆಯ ಸೋಮೇಶ್, ಅರಣ್ಯ ಇಲಾಖೆಯ ಸಿಬ್ಬಂದಿ ಉಮೇಶ್ ನಾಯಕ್, ಲಕ್ಷ್ಮಣ್, ಆಶಾ ಕಾರ್ಯಕರ್ತೆ ಲಕ್ಷ್ಮಿ ಈ ಸಂದರ್ಭದಲ್ಲಿ ಜೊತೆಗೆ ಇದ್ದರು.
ಮೈಸೂರು ಜಿಲ್ಲೆ ಕೇರಳ ಗಡಿ ಭಾಗದಂಥ ಎಚ್.ಡಿ.ಕೋಟೆ ತಾಲೂಕಿನ ಬಾವಲಿ ಚೆಕ್ ಪೋಸ್ಟ್ ಇವತ್ತು ಬಂದಿದ್ದೀವಿ. ಏನು ವಯನಾಡು ಪಕ್ಕದ ಜಿಲ್ಲೆಯಲ್ಲಿ ಸ್ವಲ್ಪ ಕೋವಿಡ್ ಪ್ರಕರಣಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಭೇಟಿ ನೀಡಿ ನಾಳೆಯಿಂದ ಇಲ್ಲಿ ಬೆಳಗ್ಗೆ 6ರಿಂದ ಮಧ್ಯಾಹ್ನ 2, 2ರಿಂದ ಸಂಜೆ 6ರ ತನಕ ಇಬ್ಬಿಬ್ಬರು ನಮ್ಮ ಮೇಲ್ ಹೆಲ್ತ್ ವರ್ಕರ್ನ ಸ್ಕ್ರೀನಿಂಗ್ ಮಾಡಲಿಕ್ಕೆ ಆಗ್ತಾ ಇದೆ. ಮತ್ತು ನಮ್ಮ ದೊಡ್ಡಬೈರನಕುಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಈಗ ನಾನು ಭೇಟಿ ನೀಡಿ ಈ ಕೇರಳ, ಇಲ್ಲಿಂದ ಕೇರಳಗೆ ಕೂಲಿ ಕೆಲಸಕ್ಕೆ ಹೋಗಿ ಬರುವಂಥವ್ರ ಮೇಲೆ ಹೆಚ್ಚು ನಿಗಾ ಇಡುವಂಥದ್ದು, ಅವರಲ್ಲಿ ಏನಾರ ಚಿಹ್ನೆ ಲಕ್ಷಣಗಳು ಕಂಡು ಬಂದರೆ ಇಮಿಡಿಯೇಟಾಗಿ ಅವ್ರಿಗೆ ಕಫ ಮತ್ತು ಸ್ವಾಬ್ ಟೆಸ್ಟನ್ನು ಮಾಡಿಸುವಂಥದ್ದು ನಾನೀಗ ಆಲ್ರೆಡಿ ಅವರಿಗೆ ಸೂಚನೆ ನೀಡಿದ್ದೀನಿ. ಮತ್ತು ಇದಕ್ಕೆ ಹೆಚ್ಚು ಹೆಚ್ಚು ಅವೇರ್ನೆಸ್ ನೀಡಲಿಕ್ಕೆ ಒಂದು ಹ್ಯಾಂಡ್ ಬಿಲ್ಸನ್ನು ಮಾಡಿ ಈ ಕೇರಳ ಗಡಿ ಭಾಗದ ಎಲ್ಲ ಗ್ರಾಮಗಳಿಗೂ ಹಾಡಿಗಳಿಗೂ ಒಂದು ಕರಪತ್ರ ನೀಡಿ ಇದರ ಬಗ್ಗೆ ಹೆಚ್ಚು ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮವನ್ನು ಸಹ ಕೈಗೊಳ್ಳಬೇಕು ಅಂತ ಸೂಚನೆ ನೀಡಿದ್ದೀನಿ. ಮತ್ತು ಇಲ್ಲಿ ಅರಣ್ಯ ಸಿಬ್ಬಂದಿ ವರ್ಗದವರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು ನಮ್ಮ ಜೊತೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ಸರ್ಕಾರದ ಮತ್ತು ಜಿಲ್ಲಾಧಿಕಾರಿಗಳ ಏನು ಮಾರ್ಗದರ್ಶನ ಬರುತ್ತೆ ಮುಂದಿನ ದಿನಗಳಲ್ಲಿ ಅದರ ರೀತಿ ಇಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೀನಿ.
ನನಗೇನಾದ್ರು ಫ್ರೀ ಇದ್ದರೆ ನಾವು ಹೋಗ್ಬೋದಾಗಿತ್ತು.
ಅದಕ್ಕೆ ಏನು ಬೇಕಾದ್ರೂ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ?
ಯಾವ್ದು ಸರ್?
ಎಷ್ಟು ಕೊಟ್ಟಿದ್ದೀರಾ? ಏನು ಬೇಕು? ಯಾಕೆ ಕೊಟ್ಟಿದ್ದೀರಿ? ನೀವು ಫಾಲೋ ನೋಡ್ಕೋಬೇಕು. ನಮ್ಮ ನಮ್ಮ ಕೇಸ್ಗಳು ಆಗಿದೆಯೋ ಆಗಿಲ್ವೋ, RCH ಕೊಡೋದು ಆಗಿದೆಯೋ, HMS ಆಗಿದೆಯೋ ನೋಡ್ಕೋತಾನೆ.
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸರ್.
ಮತ್ತೆ ನಿಮಗೆಲ್ಲ ಇನ್ಸೆಂಟಿವ್ಸ್ ಏನು ಬರ್ತಾಯಿತ್ತು?
ಬರ್ತಾನೆ ಇದೆ ಸರ್ ಜಾಸ್ತಿ.
ತಾಯಿ ಕಡೆಲ್ಲ ಬರೆದು ಕೊಟ್ಬಿಡ್ತಿದ್ರು.
ಅಲ್ಲ, ಈ ಮಮತಾ ಅವರೆಲ್ಲ ಮಾಡ್ತಿರಲ್ಲ.
ಮಾಡ್ತಿದ್ರು.
ಈ ಕಡೆ ಎಲ್ಲ ಆಗಿದೆ ಸರ್, ಆ ಕಡೆ ಮಾತ್ರ
ಅದು ತಾಯಿ ಕಾರ್ಡು RCH ID ಮಾತ್ರ ಕ್ರಿಯೇಟ್ ಮಾಡಿ ತೆಗ್ದಿರ್ತಾರೆ ಸರ್. ಅವ್ರು ಕಾರ್ಡ್ ಕೊಟ್ಟಿರ್ತಾರೆ. ಅದು ಮುಂಚೆ ಅವ್ರಿಗೆ ANC date, ANCದು ವಿಸಿಟ್ ಹಾಕ್ಬೇಕು ಸರ್. ಆಮೇಲೆ ಮಗು ಡೆಲಿವರ್ ಆದಾಗ 7 ವಿಸಿಟ್ ಹಾಕಿರ್ಬೇಕು ಸರ್. 42 ದಿನ ಹಾಕಿ ಅದಾಗಿ, ಹ್ಞೂ ಸರ್.
ಅಲ್ಲ, ಎಲ್ಲಾ ಕಾಂಪೊನೆಂಟು ಫುಲ್ಫಿಲ್ ಆಗಿದ್ರೆ ಮಾತ್ರ.
ಹಂಗಾಗಿ ಅವಳಿಗೆ ಅವಳು ಬೂಸ್ಟರ್ ಡೋಸ್ ನಮ್ಮ ಮಗುಗೆ ತೋರಿಸಿದ ನಂತರ ನಾವು ಕ್ರಿಯೇಟ್ ಮಾಡಕ್ ಸಾಧ್ಯ ಸರ್. ಅದಿಲ್ಲ ನಾವು ಕ್ರಿಯೇಟ್ ಮಾಡಕ್ಕೆ.